ಇವತ್ತು ನೆಲಮಂಗಲದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ದಿನ ನಗರಸಭೆ. ಇವತ್ತು ನಗರಸಭೆಯನ್ನು ಮಾಡಿಕೊಟ್ಟಂತಹ ಕುಮಾರಣ್ಣನವರು ಮಾಜಿ ಮುಖ್ಯಮಂತ್ರಿಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಆ ನಗರಸಭೆಯಲ್ಲಿ ಆಗಿರ್ತಕ್ಕಂಥ ನಾಮಿನೀಸ್ನ ಏನು ಭಾರತೀಯ ಜನತಾ ಪಾರ್ಟಿಯವರು ಮಾಡಿದರು ನಾಲ್ಕು ಜನ, ನಾಲ್ಕು ಜನಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಮತ್ತು ಹೈಕೋರ್ಟ್ ಆರ್ಡರ್ ಇದ್ದರೂ ಸಹ ಅವ್ರನ್ನ ವಜಾ ಮಾಡ್ತಕ್ಕಂಥ ಕೆಲಸವನ್ನು ಕರ್ನಾಟಕ ಸರ್ಕಾರ ಮಾಡಿದೆ. ಅದನ್ನು ಮಾಡಿದಂಥವ್ರು ಈ ಕ್ಷೇತ್ರದ ಶಾಸಕರು ಇವರು. ಇವತ್ತು ನಾವು ಸಂವಿಧಾನ ಬರೆದಿರ್ತಕ್ಕಂಥ ಮಹಾನ್ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾವೆಲ್ಲ ಅನುಯಾಯಿಗಳು. ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಲ್ಲಿ ಬಂದಿರತಕ್ಕಂಥವ್ರು. ನಿಮಗೆ ಸಂವಿಧಾನದ ಬಗ್ಗೆ ಕಾನೂನು ಬಗ್ಗೆ ಅರಿವಿಲ್ವಾ? ನಿಮಗೆ ಸಂವಿಧಾನದ ಬಗ್ಗೆ ಮತ್ತು ಕಾನೂನು ಬಗ್ಗೆ ಅರಿವಿತ್ತು ಅಂತಂತಂದರೆ ಈ ಕೆಲಸ ನೀವು ಮಾಡ್ತಿದ್ರಾ? ಇವತ್ತು ನಿಮಗೆ ಚೀಮಾರಿ ಹಾಕ್ದಂಗೆ ಆಗಲಿಲ್ವಾ? ನಿಮಗೆ ನಿಮ್ಮ ಮುಖಕ್ಕೆ ಚೀಮಾರಿ ಹಾಕ್ದಂಗೆ ಆಗಲಿಲ್ವಾ? ನಾಲ್ಕು ಜನ ಸದಸ್ಯರು ಇವತ್ತು ಒಳ್ಳೆ ಕೆಲಸ ಮಾಡಿದ್ದಾರೆ ನಿಜವಾಗ್ಲೂ. ಅದರಲ್ಲೂ ವಿಶೇಷವಾಗಿ ಸುಪ್ರೀಂ ಕೋರ್ಟಿಂದ ಆರ್ಡರ್ ತಂದಿರತಕ್ಕಂಥ ನಮ್ಮ ಸುಶಾಂತ್ ಅವ್ರನ್ನ ನಾವು ನಿಜವಾಗ್ಲೂ ನಮ್ಮ ತಾಲೂಕಿನಲ್ಲಿ ನಾವು ಪ್ರಶಂಸಿಸ್ತೇವೆ. ಮತ್ತು ಜೊತೆ ಜೊತೆಯಲ್ಲಿ ಪ್ರತಿಯೊಬ್ಬರೂ ಕೂಡ ಇಲ್ಲಿ ನಾವು ಎನ್ ಡಿ ಎ ಪಕ್ಷದಿಂದ ಬಂದಿರತಕ್ಕಂಥ ಮಾಜಿ ಶಾಸಕರು ಇರ್ಬೋದು, ನಾನಿರ್ಬೋದು, ನಮ್ಮ ಇ ಕೆ ಕೃಷ್ಣಣ್ಣನವರು ಇರ್ಬೋದು, ಅವರ ಮಾರ್ಗದರ್ಶನದಂತೆ ನಾವೆಲ್ಲರೂ ಕೂಡ ಒಗ್ ಒಗ್ಗಟ್ಟಾಗಿದ್ದೇವೆ. ನಾವು ಯಾರು ಅಂತ ಏನು ಇವತ್ತು ತೋರಿಸ್ತಾ ಇದ್ದೇವೆ. ಮತ್ತೊಮ್ಮೆ ಈ ರೀತಿ ಏನಾದರೂ ಬೇರೆ ಕೆಲಸಗಳನ್ನು ಈ ರೀತಿ ನಮ್ಮ ಪಕ್ಷಕ್ಕೆ ತೊಂದರೆ ಕೊಟ್ಟರೆ ನಿಜವಾಗಲೂ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅದನ್ನ ವೆಕೇಟ್ ಮಾಡಿಸ್ಕೊಂಡು ಮತ್ತೆ ನಾವು ಬರ್ತೇವೆ ಅನ್ನೋದು ನಿನ್ನೆ ಅವರ ಮಾತು ಸರ್.
ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂಥ ಆದೇಶಕ್ಕೆ ತಡೆ ಸಿಕ್ಕಿದೆ, ಆಯಿತಾ? ಆ ತಡೆ ಸಿಕ್ಕಿದೆ. ಆ ತಡೆ ಸಿಕ್ಕಿರೋದ್ರಿಂದ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೂ ಕೂಡ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್, ನಗರಸಭೆ ಇಂದಿನ ಪರಿಸ್ಥಿತಿಗೆ ಮಾಜಿ ಶಾಸಕರಾದಂಥ ಶ್ರೀನಿವಾಸ ಮೂರ್ತಿ ಅವರು ಕಾರಣ.
Okay sir.
ಯಾಕೆಂದರೆ ಪುರಸಭೆಯವರು ಪುರಸಭೆ ಚುನಾವಣೆ ಘೋಷಣೆ ಆದಾಗ ಅವತ್ತು ಸ್ಟೇ ತಂದು ನಗರಸಭೆ ಚುನಾವಣೆ ಮಾಡಿಸ್ಬೋದಾಗಿತ್ತು. ಬಟ್ ಅವರು ಅವತ್ತು ಮಾಡಲಿಲ್ಲ ಅನ್ನೋದು ಒಂದು ಮಾತು ಕೇಳಿ ಬಂದಿದೆ.
ನೋಡಿ, ನಗರಸಭೆ ಆರ್ಡ್ರ್ ಆಗಿತ್ತು ಅವತ್ತು ಕರೋನಾ ಪೀರಿಯಡ್ನಲ್ಲಿ ಜಾರಿಗೆ ಬರ್ತಕ್ಕಂಥ ಕೆಲಸವನ್ನು ಸ್ವಲ್ಪ ತಡವಾಯಿತು ಕರೋನಾ ಇರೋದ್ರಿಂದ. ಆಗ ಪುರಸಭೆ ಸಮಯ ಆಗ್ತಾಯಿತ್ತು, ಅದಕ್ಕೋಸ್ಕರ ಪುರಸಭೆ ಎಲೆಕ್ಷನ್ ಆಯಿತು.
ಅಲ್ಲ, ಪುರಸಭೆ ಚುನಾವಣೆ ಸ್ಟೇ ತಂದುಬಿಟ್ಟು ನಗರಸಭೆ ಮಾಡ್ಬೋದಾಗಿತ್ತಲ್ಲ ಚುನಾವಣೆನ ಅಂತ.
ನಾವು ಹೆಂಗೆ ಸ್ಟೇ ಸ್ಟೇ ತರೋದು? ನಮ್ಮ ಹುಡುಗರು ಎಲ್ಲ ಪ್ರತಿಯೊಬ್ಬರು ನಮ್ಮ ತಾಲೂಕನ್ನ ನಾವೇ ಹಾಳು ಮಾಡೋಕ್ಕಾಗುತ್ತಾ? ನಾವು ಯಾಕೆಂತಂತಂದರೆ ನಾವು ಸ್ಟೇ ತರೋದಕ್ಕೆ ಯಾವ ಯಾವ ಕಾನೂನಿನಲ್ಲಿ ನೀವು ಸ್ಟೇ ತರಕ್ಕೆ ಹೋಗ್ತಿದ್ರಿ? ನಗರಸಭೆ ಆಗ್ತಾ ಇದೆ ತಡೀರಿ ಅಂತ ತರೋಕ್ಕಾಗತ್ತಾ? ಆಗೋದಿಲ್ಲ. ನಗರಸಭೆ ಆರ್ಡ್ರ್ ಆದಮೇಲೆ ನಾವು ತರ್ಬೋದಾಗಿತ್ತು. ನಗರಸಭೆ ಆರ್ಡ್ರ್ ಇನ್ನೂ ಆಗಿರಲಿಲ್ಲ. ಅದಕ್ಕೆ ಪುರಸಭೆಯವ್ರನ್ನ ನಗರಸಭೆ ಸದಸ್ಯರನ್ನಾಗಿ ಇವತ್ತು ಮಾಡಿದ್ದೀವಲ್ಲ, ಅದು ಮಾಡಿ ಇವತ್ತು ಅಭಿವೃದ್ಧಿ ಕೆಲಸಗಳನ್ನು ನಮ್ಮ ನೆಲಮಂಗಲದಲ್ಲಿ ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ನೀವು ಯಾಕೆ ಪಿತೂರಿ ಮಾಡ್ತಾ ಇದ್ದೀರಿ? ಇವತ್ತು ನಾಲ್ಕು ಜನ ಏನು ಸದಸ್ಯರಿದ್ದಾರೆ ಅವ್ರಿಗೆ ಸುಪ್ರೀಂ ಕೋರ್ಟ್ ಆರ್ಡ್ರು ಈ ಮೊದಲೇ ಕೂಡ ಇದೆ, ಹೈಕೋರ್ಟ್ ಆರ್ಡರ್ ಇದೆ. ನೀವು ಅದನ್ನು ಮತ್ತೆ ಕರ್ನಾಟಕ ಸರ್ಕಾರದಿಂದ ವಜಾಗೊಳಿಸಿ ಇವರಿಗೆ ನಾಲ್ಕು ಜನ ತೆಗ್ಸಿ ನಮ್ಮ ಸದಸ್ಯರನ್ನು ಮಾಡಬೇಕು ಅಂತಕ್ಕಂಥದ್ದು ನೀವು ಕಾನೂನು ಅರ್ಥಕೊಂಡು ಮಾಡಬೇಕಲ್ವಾ? ಕಾನೂನು ಎಲ್ಲರಿಗಿಂತ ಏನು ದೊಡ್ಡದ ದೊಡ್ಡದಾನೆ ನಮ್ಮ ಸಂವಿಧಾನ ಮತ್ತು ನಮ್ಮ ಕಾನೂನು ಪ್ರತಿಯೊಬ್ಬರಿಗೂ ದೊಡ್ಡದೇ ತಾನೇ. ಇಲ್ಲಿ ರಾಷ್ಟ್ರಪತಿಯವರಿಗೂ ಒಂದೇ ಓಟು, ಸಾಮಾನ್ಯ ಒಬ್ಬ ಸಾಮಾನ್ಯ ಮನುಷ್ಯನಿಗೂ ಕೂಡ ಒಂದೇ ಓಟು ಅಂಥದ್ದು ನಾನು ನೀವು ಅರ್ಥಕೊಂಡು ಕೆಲಸ ಮಾಡಬೇಕಾಗಿತ್ತು. ಇವತ್ತು ಏನು ನೀವು ಕೆಲಸ ಈ ರೀತಿ ಮಾಡಿದ್ದೀನಿ, ಮುಂದೆ ಈ ರೀತಿ ಕೆಲಸ ಮಾಡಿದ್ರೆ ನಿಜವಾಗಲೂ ಭಾಳ ದೊಡ್ಡ ಹೋರಾಟ ಮಾಡ್ತೀವಿ. ಎನ್ ಡಿ ಪಕ್ಷದಿಂದ ಹೋರಾಟ ಮಾಡಿ ನಿಮಗೆ ಚೀಮಾರಿ ಮಾಡ್ತಕ್ಕಂಥ ಕೆಲಸವನ್ನು ಇನ್ನೂ ಮುಂದೆ ಕೂಡ ನಾವು ಮಾಡ್ತೇವೆ.